ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ. ಬಾಳೆ ಮರದಲ್ಲಿ ಮಂಟಪ ಹೇಗೆ ಕಟ್ಟುವುದೆಂದು ಫುಲ್ ವಿಡಿಯೋ ಕೊಟ್ಟಿದ್ದೀವಿ, ಎಲ್ಲರೂ ನೋಡಿ ಮಾಡಿಸಿ. ಇವರು ನಮ್ಮ ಗುರುಸ್ವಾಮಿಗಳು. ಬೆಂಗಳೂರಲ್ಲಿ ಚಿಕ್ಕಗೊಲ್ಲರಹಟ್ಟಿಯಲ್ಲಿ ನಮ್ಮ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ಟೀಮ್ ಇದೆ. ಇಲ್ಲಿ ನಾವು ವರ್ಷಕ್ಕೆ ಒಂದು ಸಾರಿ ಒಂದು ಒಬ್ಬೊಬ್ಬರ ಮನೆಯಲ್ಲೂ ಪರಿಪೂಜೆ ಇರುತ್ತೆ, ಅವಾಗ ಮಾಡಿಸ್ತೀವಿ ಈ ಥರ. ನೋಡಿ, ಫಸ್ಟು ಒಂದು ಉದ್ದದ್ದು ಒಂದು ಟೇಬಲ್ ಮಡಿಕೊಳ್ಳೋಣ. ಅವ್ರವ್ರ ಮನೆಯಲ್ಲಿ ಯಾವ ಟೇಬಲ್ ಸಿಕ್ಕುತ್ತೋ ಆ ಟೇಬಲ್ ತಕ್ಕನಾಗಿ ನಾವು ಸೆಟ್ ಮಾಡ್ಕೊತೀವಿ. ಆ ಟೇಬಲಲ್ಲಿ ಈಗ ತಳದಲ್ಲಿ ಒಂದು ರಾಡ್ ಇದೆ, ಕಬ್ಬಣ ಐತೆ ಕಟ್ಕೊಳ್ಳೋಕ್ಕೆ, ಮೇಲ್ಗಡೆ ಇಲ್ಲ. ಅದಕ್ಕೆ ನಾವು ಏನು ಮಾಡ್ತೀವಿ, ಹೊಲಮಕ್ಕ ಒಂದು ಕಬ್ಬಣನೋ ಅಥವಾ ಏನೋ ಕಡ್ಡಿನೋ ಒಂದು ಸೆಟ್ ಮಾಡ್ಕೊತೀವಿ ಕಟ್ಟೋಕ್ಕೆ, ಬಾಳೆ ಮರ ನಿಲ್ಲಿಸಿ ಕಟ್ಟೋಕ್ಕೆ. ಈಗ ಆ ಟೇಬಲ್ ಬಂದು ಟೋಟಲ್ 8 ಅಡಿ ಉದ್ದ ಇದೆ. 8 ಅಡಿಯಲ್ಲಿ ಈ ಕಡೆಗೆ 2.5 ಅಡಿ ಬಿಡ್ತೀವಿ, ಆ ಕಡೆಗೆ 2.5 ಅಡಿ ಬಿಡ್ತೀವಿ. ಟೋಟಲ್ 5 ಅಡಿ ಮೈನಸ್ ಆದರೆ ಮಿಕ್ಕಿದ್ದು ಉಳಿಕೆ ಇರೋದು 3 ಅಡಿ ಉಳ್ಕೊಳ್ಳುತ್ತೆ ಮಧ್ಯದಲ್ಲಿ. ಟೋಟಲ್ 3 ಮಂಟಪ ಮಾಡ್ತೀವಿ. ಒಂದು ಗಣೇಶ ಸ್ವಾಮಿಗೆ, ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ, ಒಂದು ಅಯ್ಯಪ್ಪ ಸ್ವಾಮಿಗೆ. ಗಣೇಶ ಸ್ವಾಮಿದು ಸುಬ್ರಹ್ಮಣ್ಯ ಸ್ವಾಮಿದು ಒಂದೇ ಯುಕಲಲ್ಲಿ ಫ್ರಂಟಲ್ಲಿ ಬರುತ್ತೆ. ಅಯ್ಯಪ್ಪ ಸ್ವಾಮಿದು ಒಂದು ಸ್ಟೆಪ್ಪು ಬ್ಯಾಕಲ್ಲಿ ಇರುತ್ತೆ. ಅಯ್ಯಪ್ಪ ಸ್ವಾಮಿ ಗೋಪುರನೂ ಅಷ್ಟೇ, ಈ ಎರಡು ಗೋಪುರಕ್ಕಿಂತ ಅದು ಒಂದು ಅರ್ಧ ಅಡಿ ಹೈಟ್ ಮಾಡ್ತೀವಿ ಬ್ಯಾಕ್ ಸೈಡಲ್ಲಿ. ಅದಕ್ಕೊಂದು ಟೇಬಲ್ ಒಂದು ಬ್ಯಾಕ್ ಸೈಡಲ್ಲಿ ಮಡಿಕೊಂಡಿದ್ದೀವಿ ಸಪ್ರೇಟಾಗಿ. ಫಸ್ಟು ಒಂದು ಬಾಳೆ ದಿಂಡು ಕಟ್ತಾಯಿದ್ದೀವಿ ನೋಡಿ. ಇದು ಎಷ್ಟು ಹೈಟ್ ಇರಬೇಕು ಅಂತಂದರೆ, ಟೇಬಲಿಂದ ಮೇಲ್ಕಡೆಗೆ ಸ್ವಾಮಿ ಫೋಟೋ ಎಷ್ಟು ಹೈಟ್ ಇದೆಯೋ ಆ ಫೋಟೋಕ್ಕಿಂತ 3 ಇಂಚು ಹೈಟಲ್ಲಿ ಮೆಜರ್ಮೆಂಟ್ ತಗೊಬೇಕು ಟೇಬಲ್ನ ಮೇಲಕ್ಕೆ. ಅಲ್ಲಿಂದ ಟೇಬಲಿಂದ ಕೆಳಗಡೆಗೆ ನೆಲದವರೆಗೂ ಎಷ್ಟಿದೆ ಅಂತ ಇದನ್ನು ಮೆಜರ್ಮೆಂಟ್ ತಗೊಂಡು ಟೋಟಲ್ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಆ ಬಾಳೆ ಕಂದು ಇದು ದಿಂಡನ್ನ ಮೆಜರ್ಮೆಂಟ್ ತಗೊಂಡು ಕುಯ್ಕೊಂಬೇಕು. ಟೋಟಲು ನಮಗೆ ಅಯ್ಯಪ್ಪ ಸ್ವಾಮಿಗೆ 3, ಸುಬ್ರಹ್ಮಣ್ಯ ಸ್ವಾಮಿಗೆ 3, ಟೋಟಲ್ 6 ಮರನ ಆ ವೈಟಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಅಯ್ಯಪ್ಪ ಸ್ವಾಮಿದು 4 ಮರನ ಅಲ್ಲಿಂದ ಒಂದು ಅರ್ಧ ಅಡಿ ಹೈಟಿಗೆ ಕಟ್ ಮಾಡ್ಕೊಬೇಕು. ಆವಾಗ ಈ ಅಯ್ಯಪ್ಪ ಸ್ವಾಮಿಗೂ ಸುಬ್ರಹ್ಮಣ್ಯ ಸ್ವಾಮಿಗೂ ಒಂದೊಂದು ಮರ ಕಮ್ಮಿ ಇರುತ್ತಲ್ಲ, ಅದು ಬಂದು ಅಯ್ಯಪ್ಪ ಸ್ವಾಮಿ ಮಂಟಪಕ್ಕೆ ಅಟ್ಯಾಚ್ ಆಗುತ್ತಲ್ಲ, ಆ ಅಟ್ಯಾಚ್ ಆಗೋ ಮರಕ್ಕೇ ನಾವು ಆ ಗೋಪುರನ ಸೆಟ್ಟಿಂಗ್ ಮಾಡ್ತೀವಿ. ಈಗ ನೋಡಿ, ತೋರಣ ಎಲ್ಲ ಕಟ್ಕೊತಿದ್ದಾರೆ ಎಲ್ಲನೂ. ಹೂಗಳು ಒಂದು ಕಡೆಯಿಂದ ಅವರು ಸೆಟ್ ಮಾಡ್ಕೊತಿದ್ದಾರೆ, ನಾವು ಕಟ್ತಾಯಿದ್ದೀವಿ. ನೋಡಿ, ಈ ಟೋಟಲು ಬಾಳೆ ಮರ ಬಂದು ಒಂದು 20 ಬಾಳೆ ಮರ ತಗೊಳ್ಳಿ. ಗೊನೆ ಕಡ್ದಿರೋ ಅಂಥ ಬಾಳೆ ಮರ ಹಾಕಬೇಕು. ಅದು ಬಲ್ತಿರುತ್ತೆ, ಮಧ್ಯದಲ್ಲಿರೋ ದಿಂಡು ನಮಗೆ ಸಪೋರ್ಟ್ ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಇವಾಗ ತಗೊಬಂದ ಮೇಲೆ ಬಾಳೆ ಮರನ ಸುಲ್ಕೊಂಬೇಕು, ಫುಲ್ಲು ಎಲ್ಲ ಪಟ್ಟಿ ತೆಕ್ಕೊಂಬೇಕು ಸೈಡಿಗೆ. ಮಧ್ಯದಲ್ಲಿರೋ ದಿಂಡನ್ನ ಒಂದು ನಮ್ಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ಉಳಿಸ್ಕೊಂಡು ಇಟ್ಕೊತೀವಿ. ನೋಡಿ, ಅಯ್ಯಪ್ಪ ಸ್ವಾಮಿದು ಮಂಟಪ ಬ್ಯಾಕ್ ಸೈಡಲ್ಲಿ ಒಂದು ಟೇಬಲಲ್ಲಿ ಕಟ್ಟಿದ್ದೀವಿ. ಅದನ್ನು ತಗೊಂಬಂದು ಈ ಟೇಬಲ್ಗೆ ಅಟ್ಯಾಚ್ ಮಾಡ್ತಾಯಿದ್ದೀವಿ.
ಅಟ್ಯಾಚ್ ಮಾಡಿಬಿಟ್ಟು ಬಿಗಿಯಾಗಿ ಕಟ್ಕೊತಾ ಇದ್ದೀವಿ. ಈಗ ಪಿಲ್ಲರ್ಗಳು ರೆಡಿ ಆಯಿತು. ಅಯ್ಯಪ್ಪ ಸ್ವಾಮಿ ಮಂಟಪದ ಪಿಲ್ಲರ್ಗಳು ರೆಡಿ ಆಯಿತು. ಬಾಳೆಪಟ್ಟೆಲ್ಲ ಇಲ್ಲಿ ಇಟ್ಕೊಂಡಿದ್ರು ನೋಡಿ. ತೋರಣಗಳು, ಅವ್ರಿಗೆ ಏನೇನು ಪೂಜೆ ಸಾಮಾನುಗಳು ಬೇಕು ಎಲ್ಲನೂ ರೆಡಿ ಮಾಡ್ಕೊತಿದ್ದಾರೆ. ಒಬ್ಬೊಬ್ಬರು ಒಂದೊಂದೊಂದು ಕೆಲಸ ಮಾಡ್ತಾಯಿದ್ದಾರೆ. ಮಾಡುವ ದಿವಸದಲ್ಲಿ ಜನ ಸ್ವಾಮಿಗಳು ಹೆಚ್ಚಾಗಿ ಬೇಕು ಕೆಲಸ ಮಾಡೋದಕ್ಕೆ, ಒಬ್ಬರಿಬ್ಬರೆಲ್ಲ ಮಾಡೋಕ್ಕಾಗೋದಿಲ್ಲ. ನೋಡಿ, ಈಗ ಆ ಮಂಟಪಕ್ಕೆ ಟಾಪಲ್ಲಿ ಅಲ್ಲಾಡ್ದಂಗೆ ಇರಬೇಕು, ಶೇಕ್ ಆಗ್ದಂಗೆ ಇರಬೇಕು ಆ ಮರಗಳು. ಅದಕ್ಕೆ ಏನು ಮಾಡ್ತೀವಿ, ಈ ಥರ ರಿಪೀಸ್ ಪೀಸ್ ತೊಗೊತೀವಿ. ಈ ವಾಸ್ಕಲ್ಲಲ್ಲಿ ತಟ್ಟು ಕುಯ್ತಾರಲ್ಲ, ಎಕ್ಸ್ಟ್ರಾ ಬರುತ್ತಲ್ಲ ರಿಪೀಸ್ ಪೀಸು, ಅದನ್ನು ತಗೊಂಬರ್ತೀವಿ ದುಡ್ಡು ಕೊಟ್ಟು. ಫ್ರೀಯಾಗಿ ಸಿಕ್ಕೋರಿಗೆ ಓಕೆ. ಅದಿಲ್ಲ ಅಂದರೆ ಹೊಲದಲ್ಲಿರೋರು ಹೊಲದಲ್ಲಿ ಬೇಲಿಯಲ್ಲಿ ಅಲ್ಲಿ ಮರದಲ್ಲಿ ಇರುತ್ತಲ್ಲ ಕಡ್ಡಿಗಳು, ಸ್ಟ್ರೈಟಾಗಿರೋ ಕಡ್ಡಿಗಳನ್ನ ಮುರ್ಕೊಬೋದು. ಓಕೆ, ಇವಾಗ ಅದನ್ನೇನು ಮಾಡ್ತೀವಿ, ಆ ಟೇಬಲ್ ಮೇಲೆ ಮಂಟಪದ ಫೋಲ್ ಇರುತ್ತಲ್ಲ, ನಾವು ಬಾಳೆ ಮರ ಕಟ್ಟಿರ್ತೀವಲ್ಲ, ಆ ಹೊಲ ಅಳತೆ ತಗೊಬೇಕು. ಹೊಲ ಅಳತೆ ಅಂದರೆ ಒಳಗಡೆಯಿಂದ ಔಟ್ಸೈಡಿಂದ ಔಟ್ಸೈಡೇ ತಗೊಬೇಕು. ಮರ ಇದು ಕಡ್ಡಿ ಬಂದು ಒಳಗಡೆ ಕಟ್ತೀವಿ ನಾವು, ಈಚೆ ಕಡೆ ಕಟ್ಟಲ್ಲ. ಈಗ ಅದನ್ನು ಮಾರ್ಕ್ ಮಾಡ್ಕೊಂಬಿಟ್ಟು ನೋಡಿ, ಕಟಿಂಗ್ ಮಿಷಿನಲ್ಲಿ ಕಟ್ ಮಾಡ್ಕೊಳ್ಳೋಣ. ಕಟಿಂಗ್ ಮಿಷಿನಲ್ಲಿ ಇಲ್ಲ ಅಂದರೆ ಆಕ್ಷ ಬ್ಲೇಡಲ್ಲಿ ಇಲ್ಲ ಅಂದರೆ ಮಚ್ಚಲ್ಲಿ ಕಟ್ ಮಾಡ್ಕೊಬೋದು. ಸರಿ, ಹೂವೆಲ್ಲ ತಂದು ಎಲ್ಲ ದಿಂಡುಗಳು ತಂದು ನೀಟಾಗಿ ಪೋಣಿಸ್ಕೊತಿದ್ದಾರೆ. ಪೂಜೆಗೆ ಏನೇನು ಬೇಕು ಒಂದು ದಿವಸ ಮುಂಚೆಯೇ ಮುಂಚಿತವಾಗಿ ಹೋಗಿ ತಗೊಂಬಂದು ಮಡಿಕೊಂಬಕ್ಕೆಲ್ಲನೂ ಮಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಬಾಳೆ ಇದು ನಮ್ಮ ಗೋಪುರನೂ ರೆಡಿ ಆಗ್ತಾ ಇದೆ ನೋಡಿ. ಗುರುಸ್ವಾಮಿಗಳು ಪಟ್ಟಿ ಪೀಸು ತೆಗೆದು ಕೊಡ್ತಾರೆ. ಗುರುಸ್ವಾಮಿಗೆಲ್ಲ ನಮಗೆ ಟೋಟಲ್ ಕೆಲಸನೂ ಹೇಳ್ಕೊಟ್ಟಿರೋದು, ಇದು ಹೇಗೆ ಮಾಡೋದು ಅಂತ ನೋಡಿ. ನೆಕ್ಸ್ಟು ಆ ಬೀಡಿಂಗ್ ಪೀಸ್ನ ಗೋಪುರದಿಂದ ಒಳಮಖಕ್ಕೆ ಟಾಪಲ್ಲಿ ಇಟ್ಬಿಟ್ಟು ಬಿಗಿಯಾಗಿ ಕಟ್ಕೊತೀವಿ. ಅದು ಕಟ್ಟೋದ್ರಿಂದ ಗೋಪುರ ಒಂದು ಸ್ವಲ್ಪನೂ ಅಲ್ಲಾಡೋದಿಲ್ಲ, ಬಿಗಿಯಾಗಿ ನಿಂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸಪೋರ್ಟಿಂಗ್ಗೆ ನಾವು ಆಲ್ರೌಂಡ್ ಇನ್ಸೈಡು ಕಟ್ತಾಯಿದ್ದೀವಿ. ಎಲ್ಲದಕ್ಕೂ ಕಟ್ಕೊತೀವಿ. ಮೂರು ಗೋಪುರಕ್ಕೂ ಅದೇ ಥರ ಸೇಮ್ ಕಟ್ಕೊತೀವಿ ನೋಡಿ. ಅಯ್ಯಪ್ಪ ಸ್ವಾಮಿದು ಅರ್ಧ ಅಡಿ ಹೈಟ್ ಇದೆ ನೋಡಿ, ಕಾಣಿಸುತ್ತಲ್ವ? ಎಲ್ಲ ಕಡೆ ನೀಟಾಗಿ ಕಟ್ಕೊಂಬಿಡೋಣ ಈ ಥರ ಒಳಗಡೆಗೆ. ಅದಾದಮೇಲೆ ಮಂಟಪದ ಗೋಪುರ ಮೇಲ್ಗಡೆ ಯಾವ ಥರ ಮೆಜರ್ಮೆಂಟ್ ತಗೋಬೇಕು ಅನ್ನೋದು ಈಗ ನೋಡೋಣ.
ಟೇಪಲ್ಲಿ ಗೋಪುರಕ್ಕೆ ಯಾವ ಶೇಪ್ ಬೇಕೋ ಆ ಥರ ಟೇಪ್ನ ಸ್ವಲ್ಪ ಉದ್ದಕ್ಕೆ ಬಿಟ್ಟು ಫೋಲ್ಡ್ ಮಾಡಿ ಅದನ್ನು ನೋಡ್ಕೊತೀವಿ ಫಸ್ಟು. ನೋಡ್ಕೊಂಬಿಟ್ಟು ಅದನ್ನು ಆ ಮೆಜರ್ಮೆಂಟ್ ಎಷ್ಟು ಬರುತ್ತೆ ಅನ್ನೋದನ್ನ ನೋಡಿಕೊಂಡು ಅದರಲ್ಲಿ ಅರ್ಧ ಭಾಗಕ್ಕೆ ಒಂದೊಂದು ಪೀಸು ಕಟ್ ಮಾಡ್ಕೊತೀವಿ ನಾವು.
ಎಕ್ಸಾಂಪಲ್ ಈಗ ಒಂದು 4 ಅಡಿ ಬರುತ್ತೆ ಅಂತಂದರೆ 2 ಅಡಿಗೆ ಒಂದು ಪೀಸು ಕಟ್ ಮಾಡ್ಕೊತೀವಿ. ಒಂದೊಂದು ಪೀಸು ಒಂದು ಮಂಟಪಕ್ಕೆ ಎರಡೆರಡು ಬಾಳೆ ದಿಂಡು ಬೇಕಾಗುತ್ತೆ 2 ಅಡಿಯಲ್ಲಿ. ಅಯ್ಯಪ್ಪ ಸ್ವಾಮಿದು ಒಂದು ಅರ್ಧ ಅಡಿ ಪ್ಲಸ್ಸಲ್ಲಿ ಕಟ್ಟೋಣ. ನೋಡಿ, ಈಗ 2 ಅಡಿಗೆ ಒಂದು ಪೀಸು ಕಟ್ ಮಾಡ್ತಿದ್ದಾರೆ. ಈ ಥರ ಟೋಟಲು 2 ಗೋಪುರಕ್ಕೆ 4 ದಿಂಡು ಕಟ್ ಮಾಡ್ಕೊಬೇಕು. 4 ಪೀಸು ಕಟ್ ಮಾಡ್ಕೊತೀವಿ. ಅದಾದಮೇಲೆ ಅದನ್ನು ಎರಡೆರಡು ಭಾಗ ಮಾಡ್ಕೊಳ್ಳೋಣ. ಒಂದೊಂದು ಪೀಸ್ನ ಎರಡೆರಡು ಭಾಗ ಸಿಗಿಯೋಣ ಸೆಂಟ್ರಲ್ಲಿ. ಅದನ್ನು ಕುಯ್ಯೋದು ಹೇಗೆ ಅಂದರೆ, ಒಂದು ಆಕ್ಷ ಬ್ಲೇಡ್ ತಗೊಂಡ್ರೆ ಈಸಿಯಾಗಿ ಕುಯ್ಬೋದು. ಮಚ್ಚಲ್ಲಿ ಚಾಕಲ್ಲಿ ಕುಯ್ದರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ, ಈಗ ಅದನ್ನು ಸಿಗಿಯೋದು ನೋಡಿ, ಸೆಂಟ್ರಲ್ಲಿ ಈ ಥರ ಸಿಗಿಬೇಕು. ಎರಡೆರಡು ಭಾಗ ಮಾಡ್ಕೊಳ್ಳೋಣ ಫಸ್ಟು. ಟೋಟಲ್ 4 ಪೀಸನ್ನು ಇದೇ ಥರ ಮಾಡ್ಕೊಂಬಿಡೋಣ ಫಸ್ಟು. ನೋಡಿ, ಅದಾದಮೇಲೆ ಈಗ ಆ ಪೀಸ್ನ ಒಂದು ಕಡೆ ಮಾತ್ರ ಕ್ರಾಸ್ ಕಟಿಂಗ್ ಮಾಡ್ಕೊಬೇಕು. ನೋಡಿ ಹೆಂಗೆ ಕುಯ್ತೀವಿ ಅಂತ ಕ್ರಾಸಾಗಿ ಕಟಿಂಗ್ ಮಾಡಿ ಹೀಗೆ ಜೋಡಿಸ್ಬಿಟ್ಟು ಒಂದು 3 ಇಂಚು ಆನಿ ಮಲೆ ತಗೊಂಡು ಅದನ್ನು ಚುಚ್ಚಿಬಿಡೋಣ. ಆ ಜಾಗದಲ್ಲಿ ಸೈಡಲ್ಲಿ ಚುಚ್ಚಬೇಕು. ಆ ಥರ ಟೈಟಾಗಿ ಚುಚ್ಚಿಬಿಟ್ರೆ ಸ್ಟಿಪ್ಪಾಗಿ ನಿಲ್ಲುತ್ತೆ. ಆಮೇಲೆ ಇನ್ನೊಂದು ಕಡೆನೂ ಅದೇ ಥರ ಈ ಕಡೆಗೊಂದು ಆ ಕಡೆಗಂತ ಇಟ್ಬಿಟ್ಟು ಆನಿ ಮಲೆ ಹೊಡೆದು ಬಿಡೋಣ. ಅದಕ್ಕೆ ಮಲೆ ಹೊಡೆಯೋದ್ರಿಂದ ಸ್ವಲ್ಪ ಸ್ಟಿಪ್ಪಾಗಿ ನಿಲ್ಲುತ್ತೆ. ನೆಕ್ಸ್ಟ್ ಅದು ಒಂದರನ್ನ ಮಾತ್ರ ನಂಬಬಾರದು ನಾವು. ಒಂದು ಟೈನ್ ದಾರ ತಗೊಂಡು, ಟೈನ್ ದಾರಗಳು ಜಾಸ್ತಿ ಯೂಸ್ ಮಾಡ್ತೀವಿ ಇದಕ್ಕೆ. ಟೈನ್ ದಾರನ ನೀರಲ್ಲಿ ನೆನೆಸ್ಬೇಕು. ನೀರಲ್ಲಿ ನೆನೆಸ್ಬಿಟ್ಟು ಕಟ್ಟಿದ್ರೇ ಅದು ಬಿಗಿ ಬರೋದು. ಹಂಗೆ ಕಟ್ಟಕ್ಕೆ ಹೋದರೆ ಬಿಗಿ ಬರೋಲ್ಲ. ನೋಡಿ, ಆನಿ ಮಲೆ ಎಲ್ಲ ಕಡೆ ಚುಚ್ಚಿದ್ದಾಯ್ತು. ಈಗ ಟೈನ್ ದಾರ ತಗೊಂಡು ಕಟ್ಕೊಂಬಿಡೋಣ ನೀಟಾಗಿ ಬಿಗಿಯಾಗಿ ಕಟ್ಕೊಬೇಕು. ಕಟ್ಟೋದ್ರಿಂದ ಒಂದು ಸ್ವಲ್ಪನೂ ಅಲ್ಲಾಡೋದಿಲ್ಲ. ಕೆಳಗಡೆನೇ ನಾವು ಸೆಟ್ಟಿಂಗ್ ನೀಟಾಗಿ ಮಾಡ್ಕೊಂಬಿಡೋಣ, ಅಲ್ಲಿ ಮೇಲ್ಗಡೆ ಕಟ್ಟೋದಕ್ಕೆ ಆಗೋದಿಲ್ಲ. ನೋಡಿ, ಈ ಥರ ಬಿಗಿಯಾಗಿ ಎಳೆದು 3 ಮಂಟಪದಕ್ಕೆ 3 ಗೋಪುರನ ರೆಡಿ ಮಾಡ್ಕೊಳ್ಳೋಣ. ಈಗ ಆದಮೇಲೆ ಈಗ 4 ಜನ ಸೇರಿಕೊಂಡು ಅದನ್ನು ತೆಗೆದು ಮೇಲ್ಗಡೆಗೆ ಇಡ್ತಾಯಿದ್ವಿ. ನೋಡಿ, ಇಡುವಾಗ ಒಂದು 3 ಇಂಚು ಕೆಳಗಡೆಗೆ ಇಡಬೇಕು. ಆ ಮರ ಟಾಪ್ ಕಟಿಂಗ್ ಇದೆಯಲ್ಲ, ಕಟಿಂಗಿಂದ ಕೆಳಗಡೆಗೆ ಡೌನ್ ಮಾಡಬೇಕು. 3 ಇಂಚು ಆದಮೇಲೆ ಅಲ್ಲಿ 5 ಇಂಚು ಮಲೆಯನ್ನು ಚುಚ್ಚುತ್ತೀವಿ. 5 ಇಂಚು ಮಲೆ ಹೊಡೆಯೋಕ್ಕಾಗಲ್ಲ. ಇವಾಗ ಏನು ಮಾಡ್ತೀವಿ, ಸುತ್ತಿ ತಗೊಂಡು ಹೊಡ್ಕೊಂಬಿಡ್ತೀವಿ. ಎಲ್ಲ ಕಡೆ 4 ಕಡೆನ 4 ಮಲೆಯನ್ನು ಹೊಡ್ಕೊಳ್ಳೋಣ. ಟೈಟಾಗಿ ಹೊಡೆದ್ಬಿಟ್ಟು ಅದನ್ನು ಮತ್ತೆ ದಾರ ಹಾಕ್ಬಿಟ್ಟು ಕಟ್ಟಬೇಕು. ಟೈನ್ ದಾರ ಹಾಕ್ಬಿಟ್ಟು ಬಿಗಿಯಾಗಿ ಕಟ್ಕೊಬೇಕು. ಅದನ್ನು ಸಹ ಅಲ್ಲಾಡಬಾರ್ದು. ಮಲೆ ಒಂದು ಹೊಡೆಯೋದ್ರಿಂದ ನಿಂತ್ಕೊಳ್ಳುತ್ತೆ ಅಂದ್ಕೊಬಾರ್ದು, ದಾರನೂ ಸಹ ಕಟ್ಟಬೇಕು.
ಯಾಕಂದರೆ ಬೆನ್ನ ಆಗಬಾರ್ದು ಪೂಜೆ ಮಾಡುವಾಗ, ಒಂದು ಚೂರು ಎಲ್ಲೂ ಒಂದು ಚೂರು ಡ್ಯಾಮೇಜ್ ಆಗಬಾರ್ದು, ಅಷ್ಟು ನೀಟಾಗಿ ಕಟ್ಟಬೇಕು. ಅಯ್ಯಪ್ಪ ಸ್ವಾಮಿದು ಅಂದರೆ ಅಷ್ಟು ನಿಯಮ ರೀತಿ ಇರುತ್ತೆ ನೋಡಿ. ನೆಕ್ಸ್ಟು ಇನ್ನೊಂದು ಮಂಟಪನ ಎತ್ತಿಡ್ತಾ ಸುಬ್ರಹ್ಮಣ್ಯ ಸ್ವಾಮಿದು. ಈ ಮಂಟಪನು ಕಂಬದಿಂದ 3 ಇಂಚು ಕೆಳಗಡೆಗೆ ಡೌನ್ ಮಾಡಿ ಕಟ್ಟಬೇಕು. ಗೋಪುರನ ಇಳಿಸ್ಕೊಬೇಕು. ಇಳಿಸ್ಬಿಟ್ಟು ಅದೇ ಥರ ಮಳೆ ಹೊಡೆದು ದಾರ ಕಟ್ಕೊಂಬಿಡೋಣ. ನೋಡಿ, 5 ಇಂಚು ಮಳೆ ಇದ್ದರೆ ಗ್ರಿಪ್ಪಾಗಿರುತ್ತೆ, ಕ್ಲೀನಾಗಿ ಕೂತ್ಕೊಂಡ್ಬಿಡುತ್ತೆ. ಆಣಿ ಹೊಡ್ಕೊಂಬಿಟ್ರೆ ಮುಗೀತದು. ಅದೇ ಥರ ಎಲ್ಲ ಕಡೆಯೂ ಹೊಡ್ಕೊಳ್ಳೋಣ. ಕ್ಲೀನಾಗಿ ಮಾಡ್ಬೋದು, ನೀಟಾಗಿ ಹೇಳ್ಕೊಡ್ತಾಯಿದ್ದೀನಿ, ಯಾರು ಬೇಕಾದ್ರೂ ಮಾಡ್ಬೋದು. ಇನ್ನು ಒಂದು ಸಾರಿ ಎರಡು ಸಾರಿ ನೋಡಿಕೊಂಡ್ರೆ ಸಾಕು, ಆರಾಮಾಗಿ ಮಾಡ್ಬೋದು, ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕಡೆಯೂ ಹೊಡೆದ್ಬಿಟ್ಟು ದಾರ ಕಟ್ಬಿಡೋಣ ಬಿಗಿಯಾಗಿ. ಇದಾದಮೇಲೆ ಅಯ್ಯಪ್ಪ ಸ್ವಾಮಿದು ಇವಾಗ ಸ್ವಲ್ಪ ಈ ಗೋಪುರಕ್ಕಿಂತ ಅರ್ಧ ಅಡಿ ಹೈಟ್ ಮಾಡ್ತೀವಿ. ಅದನ್ನು ಹೈಟ್ ಮಾಡಿ ಕಟ್ಟಿದ್ದೀವಿ ನೋಡಿ. ಈಗ ಅದನ್ನು ಸೇಮ್ ಎತ್ತು ಮಾಡಿಬಿಟ್ಟು ಅದು ಒಂದು 3 ಇಂಚು ಕೆಳಗಡೆಗೆ ಬಿಟ್ಕೊಳ್ಳೋಣ. ಸೇಮ್ ಅದೇ ಥರನೇ ಇದೆ ನೋಡಿ. 4 ಜನ ತೆಗೆದು ಮೇಲಕ್ಕಿಟ್ಟು ಈಗ ಒಂದು ಸ್ಟೆಪ್ ಹೈಟ್ ಬಂದಿದೆಯಲ್ವಾ, ಮೇಲ್ಗಡೆ ಕಾಣುತ್ತೆ ನೋಡಿ ಕ್ಲೀನಾಗಿ. ಒಂದು ಸ್ಟೆಪ್ ಬ್ಯಾಕ್ ಇದೆ, ಪ್ಲಸ್ಸು ಹೈಟ್ ಇದೆ. ಆವಾಗ ಟೋಟಲ್ ಫಿನಿಶಿಂಗ್ ಆದಮೇಲೆ ಒಂಥರ ಹೈಟಲ್ಲಿ ಕಾಣಿಸುತ್ತೆ ಅಯ್ಯಪ್ಪ ಸ್ವಾಮಿದು, ಡಿಫ್ರೆಂಟಾಗಿರುತ್ತೆ, ನೀಟಾಗಿರುತ್ತೆ ನೋಡೋಕ್ಕೆ. ಪೂಜೆಗೆ ಬೇಕಾಗಿರೋ ಹೂಗಳು ಎಲ್ಲನೂ ಒಂದು ಟೇಬಲ್ ಮೇಲೆ ಜೋಡಿಸ್ಕೊಂಡಿದ್ದಾರೆ. ಹಣ್ಣುಗಳು, ನಿಂಬೆಹಣ್ಣು, ಅಕ್ಕಿ, ಬಿಡಿ ಹೂಗಳು, ಬಾಳೆಹಣ್ಣು, ತೆಂಗಿನಕಾಯಿ, ಎಳೆನೀರು, ಕಳಸದ ಚೊಂಬು, ಮತ್ತು ಬಾಳೆ ಇದು ಹೂಗಳು, ಅಡಿಕೆ ಹೂವು, ಇನ್ನೂ ಬೇಕಾದ ಸಾಮಾನುಗಳೆಲ್ಲ, ಎಣ್ಣೆ ಪಣ್ಣೆ ಎಲ್ಲನೂ ಇಟ್ಕೊಂಡಿದ್ದಾರೆ ನೋಡಿ. ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ. ಯಾಕಂದರೆ ಸಾಯಂಕಾಲದ ಇದನ್ನೆಲ್ಲ ಮಾಡ್ಕೊಳಕ್ಕಾಗಲ್ಲ. ಬೆಳಗ್ಗೆಯಿಂದೆಲ್ಲ ಸ್ಟಾರ್ಟ್ ಮಾಡಿ ಒಂದೊಂದೇ ಒಂದೊಂದು ಏನೇನು ಬೇಕೋ ಎಲ್ಲ ಬರೆದು ಮಾಡಿಕೊಂಡು ಅದನ್ನು ನೀಟಾಗಿ ಜೋಡಿಸ್ಕೊಂಡ್ರೆ ಮಾಡೋಕ್ಕಾಗೋದು. ಈಗ ನೆಕ್ಸ್ಟ್ ಈಗ ಬಾಳೆ ಪಟ್ಟಿ ಹಾಕ್ಕೊಳ್ಳೋಣ. ಆ ಪಟ್ಟಿನ ಬಾಟಮ್ ಒಂದೇ ಲೆವೆಲಲ್ಲಿ ಕುಂಡ್ರಿಸ್ಕೊಬೇಕು. ಕುಂಡ್ರಿಸ್ಬಿಟ್ಟು ಆಣಿ ಮಲೆ 2 ಇಂಚು ಆಣಿ ಮಲೆ, ಸಣ್ಣ ಆಣಿ ಮಲೆ ಬರುತ್ತೆ. ಅದರಲ್ಲಿ 2-3 ಥರ ಬರುತ್ತೆ. ದಪ್ಪದು ಬರುತ್ತೆ, ಸಣ್ಣ ತೆಳುವು ಸಣ್ಣದು ಬರುತ್ತೆ. ಸಣ್ಣ ಅಂದರೆ ಪ್ಲೌಡ್ ಸೀಟ್ ಹೊಡಿತಾರೆ ಅದನ್ನು, ಅಂತ ಆಣಿ ಮಲೆ ತಗೊಬೇಕು. 2 ಇಂಚಿದು ತಗೊಳ್ಳಿ. ತಗೊಂಡು ನೋಡಿ ಒಂದೊಂದು ಪಟ್ಟಿನೇ ಜಾಯಿಂಟಲ್ಲಿ ಗ್ಯಾಪ್ ಬರಬಾರ್ದು. ಗ್ಯಾಪ್ ಬಂದರೆ ಅದನ್ನು ಉಲ್ಟಾ ಪಲ್ಟಾ ಇಟ್ಟರೆ ಕರೆಕ್ಟಾಗಿ ಕೂತ್ಕೊಂಡ್ಬಿಡ್ತದೆ. ಹಂಗಿಲ್ಲ ಅಂದರೆ ಬೇರೆ ಪಟ್ಟಿ ತೆಗೆದು ಹಾಕಿ. ಆ ಜಾಯಿಂಟ್ ಬರಬಾರ್ದು, ಬಾಟಮಲ್ಲಿ ಕಾಣಬಾರ್ದು. ಜಾಯಿಂಟ್ ಅಂದರೆ ಗ್ಯಾಪ್ ಕಾಣಬಾರ್ದು. ಆ ಥರ ಕಟ್ಕೊಂಬಿಟ್ಟು ಒಂದೊಂದು ಒಂದೊಂದು ತೆಗೆದುಬಿಟ್ಟು ಇಟ್ಕೊಂಡು ನೋಡಿ ಆಣಿ ಮೇಲೆ ಸ್ವಿಚ್ಕೊಳ್ಳೋಣ.
ಫಸ್ಟು ಫ್ರಂಟಲ್ಲಿ ಸೆಟ್ ಮಾಡ್ಕೊಳ್ಳೋಣ. ಚೆನ್ನಾಗಿರೋ ಚೆನ್ನಾಗಿರೋ ಪಟ್ಟಿಗಳು ತಗೊಂಬಿಟ್ಟು ಫ್ರಂಟಲ್ಲಿ ಹಾಕ್ಕೊಳ್ಳೋಣ. ಲೆವೆಲ್ ಮೇಂಟೈನ್ ಮಾಡಬೇಕು, ಇಲ್ಲಾಂದರೆ ಕ್ರಾಸ್ ಕ್ರಾಸ್ ಕಾಣ್ಬಿಡುತ್ತೆ. ನೋಡಿ, ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸು ಟಾಪ್ ಕೊಯ್ತಾ ಹೋಯ್ತೆ, ಚಿಕ್ಕ ಚಿಕ್ಕ ಪೀಸು ಆನಿ ಮಲೆನ ಚುಚ್ಕೊಳ್ಳೋಣ ಹಾಕ್ಬಿಟ್ಟು. ಓಕೆ, ಅಯ್ಯಪ್ಪ ಸ್ವಾಮಿದು ಫ್ರಂಟ್ ಆಯಿತು. ಈಗ ಗಣೇಶ ಸ್ವಾಮಿದು ಫ್ರಂಟಿದು ರೆಡಿ ಮಾಡ್ತಾಯಿದ್ದೀವಿ. ಫ್ರಂಟ್ ಮಾತ್ರ ನೋಡಿ, ಲೆವೆಲ್ ನೋಡಿಕೊಂಡು ಮಧ್ಯದಲ್ಲಿ ಗ್ಯಾಪ್ ಬರ್ದಂಗೆ ಮಲೆ ಚುಚ್ಚಬೇಕು. ಮೇಲ್ಕಡೆಗೆ ಹೋಗ್ತಾ ಹೋಗ್ತಾ ಚಿಕ್ಕ ಚಿಕ್ಕ ಪಟ್ಟಿಗಳು ಹಾಕ್ಕೊಳ್ಳೋಣ. ನೋಡಿ, ಈಗ ಕಂಪ್ಲೀಟ್ ಆಗ್ತಾಯಿದೆ. ಈಗ ಕ್ರಾಸ್ ಕಟಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. ಶಾರ್ಪಾಗಿರೋ ಚಾಕು ತಗೊಳ್ಳೋಣ. ತಗೊಂಬಿಟ್ಟು ಕ್ರಾಸಾಗಿ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡುವಾಗ ನಾವು ದಿಂಡು ಕಟ್ಟಿರ್ತೀವಲ್ಲ, ಅದು ಟಾಪ್ ಲೆವೆಲಲ್ಲಿ ಚಾಕು ಕೂತ್ಕೊಬೇಕು. ಕೂತ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ಎಳೆದ್ರೆ ಕ್ಲೀನಾಗಿ ಆ ಶೇಪ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಒಂದು ಕಡೆ ಆಯಿತು. ಈಗ ಇನ್ನೊಂದು ಕಡೆಯೂ ಕಟ್ ಮಾಡ್ತೀನಿ ನೋಡಿ. ಅದು ಕಟ್ ಮಾಡಾದಮೇಲೆ ಆಲ್ ರೌಂಡು ಇದೇ ಥರ ಸೆಟ್ಟಿಂಗ್ ಮಾಡ್ಕೊಳ್ಳೋಣ ಫುಲ್ಲು ಎಲ್ಲನೂ. ಆದಮೇಲೆ ಬಾಳೆ ಹೂವನ್ನ ಟಾಪಲ್ಲಿ ಒಂದೊಂದು ಕಟ್ಕೊಂಬಿಡ್ತೀವಿ. ಅದು ಕಳಸ. ಕಳಸಕ್ಕೆ ನಾವು ಬಾಳೆ ಹೂವನ್ನ ಯೂಸ್ ಮಾಡ್ತೀವಿ ಆ ಜಾಗದಲ್ಲಿ. ಈಗ ಗೋಪುರಕ್ಕೆ ಸೈಡಲ್ಲಿ ಕಾರ್ನರಲ್ಲಿ ಒಂದೊಂದು ಪಟ್ಟಿ ಹಾಕ್ಕೊಳ್ಳೋಣ. ಕ್ರಾಸಾಗಿ ಪಟ್ಟಿ ತಗೊಂಡು ಹಾಕ್ಬಿಟ್ಟು ಅದನ್ನು ಮಲೆ ಚುಚ್ಕೊಳ್ಳೋಣ. ಶೇಪ್ ನಮಗೆ ಚೆನ್ನಾಗಿರೋ ಚೆನ್ನಾಗಿರೋ ಹಾಕ್ಕೊಳ್ಳಿ ಅದನ್ನು. ಅದಾದಮೇಲೆ ಮಂಟಪ ರೆಡಿಯಾಗಿದೆ. ನೆಕ್ಸ್ಟ್ ಡೆಕೋರೇಷನ್ ಮಾಡೋದು ನೋಡೋಣ. ಕಲರ್ ಕಲರ್ ಲೇಸ್ ತಗೊಂಡು ಈ ಥರ ಆಲ್ ರೌಂಡು ಒಂದೊಂದು ಪೀಸ್ ಹಾಕ್ಕೊಂಡ್ರೆ ಅದು ಡಿಸೈನ್ ಚೆನ್ನಾಗಿ ಕಾಣುತ್ತೆ. ಮಣಿಗಳಿದೆ, ಕಲರ್ ಕಲರ್ ಮಣಿ ಜೋಡಿಸ್ಕೊಂಡು ಅಲ್ಲಿ ಕಟ್ಬೋದು, ಎಲ್ಲೆಲ್ಲಿ ಬೇಕೋ ನಾವು ಕಟ್ಕೊಳ್ಬೋದು. ಈಗ ನೆಕ್ಸ್ಟ್ ಬಂದು ಗರುಡ ಕಂಬ ರೆಡಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿ 18 ಮೆಟ್ಟಲು ಹತ್ತಿದ ತಕ್ಷಣ ಒಂದು ಗರುಡ ಕಂಬ ಇರುತ್ತೆ. ಅದೇ ಥರ ನಾವು ಇಲ್ಲಿ ಬಾಳೆ ಕಂದಲ್ಲಿ ನಾವು ಬಾಳೆ ಮರದಲ್ಲಿ ಈಗ ಮಾಡ್ತಾಯಿದ್ದೀವಿ ನೋಡಿ. ಅದಕ್ಕೆ ಏನು ಮಾಡಬೇಕು, ಬಾಳೆ ಮರನ ಒಂದು ಉದ್ದಕ್ಕಿರೋದು ಒಂದು ಇಟ್ಕೊಬೇಕು, ಬಾಳೆ ದಿಂಡು. ನೆಕ್ಸ್ಟು 4 ಪೀಸು ಅಂದರೆ ದಿಂಡನ್ನ ಒಂದೊಂದು ಅಡಿಗೆ ಒಂದೊಂದು ಪೀಸು ಅಂತ 4 ಪೀಸು ಕ್ರಾಸ್ ಕಟಿಂಗ್ ಮಾಡ್ಕೊಬೇಕು. ಕ್ರಾಸಾಗಿ ನೋಡಿ, ಇಲ್ಲಿ ಕಟ್ ಮಾಡ್ತಾಯಿದ್ದೀವಿ ನೋಡಿ, ಇದೇ ಥರ ಕ್ರಾಸಾಗಿ ಕಟಿಂಗ್ ಮಾಡ್ಕೊಂಬಿಡೋಣ ಫಸ್ಟು.
ಕ್ಲೀನಾಗಿ ನೋಡ್ಕೊಳ್ಳಿ, ಈಸಿಯಾಗಿ ಮಾಡ್ಬೋದು. 4 ಪೀಸ್ನ ಈ ಥರ ಕಟಿಂಗ್ ಪೀಸ್ ಮಾಡಿಕೊಂಡು ಮರ ನಿಲ್ಸ್ಕೊಂಬಿಡೋಣ. ಬಾಳೆ ದಿಂಡನ್ನ ನಿಲ್ಸ್ಕೊಂಬಿಟ್ಟು ನೋಡಿ, ಒಂದೊಂದು ಪೀಸೇ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಸೈಡಿಗೆ ಕ್ರಾಸಾಗಿ ಇಟ್ಟರೆ ನಮಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಟ್ಬಿಟ್ಟು 5 ಇಂಚು ಮಲೆನ ಹೊಡಿಬೇಕು. 5 ಇಂಚು ಮಲೆ ಕ್ರಾಸಲ್ಲಿ ಹೊಡೆದ್ರೆ ಅದು ಸ್ಟಿಪ್ಪಾಗಿ ನಿಂತ್ಕೊಬಿಡುತ್ತೆ ನೋಡಿ, ಸ್ಟ್ರೈಟಾಗಿ ನಿಂತ್ಕೊಳ್ಳುತ್ತೆ. ಅದಕ್ಕೆ ಇನ್ನು ಈ 3-4 ಪೀಸು ಬಿಟ್ಟರೆ ಇನ್ನೇನು ಸಪೋರ್ಟ್ ಬೇಕಾಗಿಲ್ಲ, ಇದರಲ್ಲೇ ನಿಂತ್ಕೊಂಡ್ಬಿಡುತ್ತೆ. ನೋಡಿ, ಈ ಎರಡೆರಡು ಮಲೆ ಹೊಡೆಯೋಣ, ಒಂದೊಂದು ಸಾಲಲ್ಲ, ಎರಡೆರಡು ಇಟ್ಕೊಂಡು ಬಿಗಿಯಾಗಿ ಹೊಡ್ಕೊಂಬಿಡೋಣ. ಹೊಡ್ಕೊಂಬಿಟ್ರೆ ನಿಂತ್ಕೊಂಬಿಡುತ್ತೆ. ಆಮೇಲೆ ಟೈನ್ ಥರ ತಗೊಂಡು ಒಂದು ಸಾರಿ ಕಟ್ಕೊಂಬಿಡೋಣ. ನೋಡಿ ಹೆಂಗೆ ನಿಂತ್ಕೊಳ್ಳುತ್ತೆ ನೋಡಿ, ನಿಂತ್ಕೊಂಡಿದೆಯಲ್ವ. ಈಗ ಟಾಪಲ್ಲಿ ನಾವು ಈಗ ಮೇಲ್ಗಡೆ ಬಿಲ್ಲು ರೆಡಿ ಮಾಡೋಣ. ನೋಡಿ, ಮಂಟಪಕ್ಕೆ ಡಿಸೈನ್ ಎಲ್ಲನೂ ರೆಡಿ ಆಗ್ತಾಯಿದೆ. ಡೆಕೋರೇಷನ್ ಯಾವ ಯಾವ ಥರ ಮಾಡ್ತಾರೆ ಅಂತ ಹಂಗೆ ನೋಡ್ಕೊಳ್ಳಿ. ನಾವು ಬಿಲ್ ರೆಡಿ ಮಾಡೋದು ನೋಡಿ. ಆ ಟಾಪಲ್ಲಿ ಒಂದು ಕಡ್ಡಿನ ಫಸ್ಟು ಚುಚ್ಚಿಬಿಟ್ಟು ಅದರ ಮೇಲ್ಗಡೆ ಪಟ್ಟಿ ಇಟ್ಬಿಟ್ಟು ಬಿಗಿಯಾಗಿ ಕಟ್ಕೊಂಬಿಟ್ಟು ಅದನ್ನು ಕ್ರಾಸಾಗಿ ಕಟಿಂಗ್ ಮಾಡಿದ್ರೆ ಬಿಲ್ ಥರ, ಬಿಲ್ ಯಾವ ಯಾವ ಥರ ಇದೆಯೋ ಆ ಥರ ಶೇಪ್ ಇಲ್ಲಿ ತಗೊಂಬಿಡೋಣ. ಚಾಕುಲಿ ನೋಡಿ, ಕ್ಲೀನಾಗಿ ನೋಡ್ಕೊಳ್ಳಿ. ಈ ಥರ ಕಟಿಂಗ್ ಮಾಡಿಬಿಟ್ಟು ಆ ಶೇಪ್ ಬರೋವರೆಗೂ ನೀಟಾಗಿ ತೊಗೊಂಬಿಡೋಣ. ಬಿಲ್ ರೆಡಿ ಆಯಿತು. ಅದರ ಮೇಲ್ಗಡೆ ಒಂದು ಬಾಳೆ ದಿಂಡು, ಸುಲಿದೇ ಇರೋಂಥ ದಿಂಡನ್ನ ಬಾಟಮ್ ಕಟ್ ಮಾಡಿಬಿಟ್ಟು ಮೇಲೆ ಇಟ್ಬಿಟ್ಟು ದೀಪ ಇಡೋಕ್ಕೆ ರೆಡಿ ಮಾಡ್ತೀವಿ. ನೋಡಿ, ಒಂದೊಂದು ಫೋಟೋನ ಒಳಗಿಟ್ಟು ಹೂಗಳನ್ನು ಇಟ್ಟು ಅಲಂಕಾರ ರೆಡಿ ಮಾಡ್ತಿದ್ದಾರೆ ಗುರುಗಳು. 18 ಮೆಟ್ಟಲು ಪಡಿನೂ ಇಟ್ಟಿದ್ದೀವಿ ನಾವು. ಅಯ್ಯಪ್ಪ ಸ್ವಾಮಿದು ಫೋಟೋ ರೆಡಿಯಾಗಿದೆ ಒಂದು ಕಡೆ. ನೋಡಿ, ಅಲಂಕಾರಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತಿದ್ದಾರೆ ಸ್ವಾಮಿಗಳು. ದೀಪಗಳು ಎಲ್ಲನೂ ಬತ್ತಿ ಹಾಕ್ಬಿಟ್ಟು ಎಣ್ಣೆ ಹಾಕಿ ರೆಡಿ ಮಾಡ್ಕೊತಿದ್ದಾರೆ. ನೋಡಿ, ತೆಂಗಿನ ಸೊಸಿ ರೆಡಿ ಇದೆ. 18ನೇ ವರ್ಷ ಇವರು ಹೋಗ್ತಾ ಇರೋದು, ಅದಕ್ಕೆ 18 ವರ್ಷಕ್ಕೆ ತೆಂಗಿನ ಸೊಸಿಯನ್ನು ತಗೊಂಡೋಗ್ಬೇಕು. ಅದಕ್ಕೆ ತೆಂಗಿನ ಸೊಸಿ ರೆಡಿ ಇದೆ. ಹೂವು ಡೆಕೋರೇಷನ್ ನೋಡಿ, ಒಂದೊಂದೇ ಒಂದೊಂದೇ ನೋಡಿಕೊಂಡ್ರೆ ನಿಮಗೂ ಐಡಿಯಾ ಬರುತ್ತೆ. ನಾವು ಯಾವ ಯಾವ ಥರ ಬೇಕಾದ್ರೂ ಹೂವು ತಗೊಂಬಂದು ಹಾಕಿ ರೆಡಿ ಮಾಡ್ಬೋದು. ನಾವು ಡೆಕೋರೇಷನ್ ಮಾಡೋದ್ರ ಮೇಲೆ ಡಿಸೈನ್ ಚೆನ್ನಾಗಿ ಕಾಣೋ ಥರ ಮಾಡೋದು ನಮ್ಮ ಕೈಯಲ್ಲಿದೆ. ಮಂಜಮಾತ ಕಳಸವನ್ನು ರೆಡಿ ಮಾಡಿದ್ದಾರೆ, ರೆಡಿ ಮಾಡ್ತಿದ್ದಾರೆ ನೋಡಿ ಗುರುಗಳು.
ನೋಡಿ, ಗರುಡ ಕಂಬ ಡಿಸೈನ್ ರೆಡಿ ಮಾಡಿದ್ದೀವಿ. ಬಿಲ್ಲು ಅಲ್ಲಿ ಮೇಲ್ಗಡೆ ಕಾಣುತ್ತೆ ನೋಡಿ, ಮೇಲ್ಗಡೆವರೆಗೂ. ಅದರ ಮೇಲ್ಗಡೆ ಟಾಪಲ್ಲಿ ಒಂದು ದೀಪ ಇಟ್ಟಿದ್ದೀವಿ, ಜ್ಯೋತಿ ಇಟ್ಟುಬಿಟ್ಟು ಹಚ್ಚಿದ್ದೀವಿ. ನೋಡಿ, ಎಲ್ಲ ರೆಡಿಯಾಗಿದೆ. ಈ ವಿಡಿಯೋದಲ್ಲಿ ಮಂಟಪ ಹೇಗೆ ಕಟ್ಟೋದನ್ನು ಕೊಟ್ಟಿದ್ದೀನಿ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತ ನಾವು ನೆಕ್ಸ್ಟ್ ಕೊಡ್ತೀವಿ. ಅದರಲ್ಲಿ ಭಜನೆ ಹಾಡುಗಳು ಹೇಗೆ ಹಾಡ್ತಾರೆ, ಭಜನೆ ಪೂಜೆಗಳು ಹೇಗೆ ಮಾಡ್ತಾರೆ, ಪಾದಪೂಜೆ ಹೇಗೆ ಮಾಡ್ತಾರೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದೊಂದೇ ಪಾರ್ಟ್ 2, ಪಾರ್ಟ್ 1, ಪಾರ್ಟ್ 2 ಅಂತ ಹಾಕ್ತೀವಿ. ಅಲ್ಲಿ ಬಂದು ನೋಡ್ಕೊಳ್ಳಿ. ಇದು ಲಾಂಗ್ ವಿಡಿಯೋ ಇರುತ್ತೆ, ಅದರಿಂದ ನಾವು ಕೊಡೋಕ್ಕಾಗಲ್ಲ.
ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತೀ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ.
ನೋಡಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ವಿಪ್ರಪೂಜ್ಯಂ ವಿಶ್ವವಂದ್ಯಂ ವಿಷ್ಣು ಶಂಭೋ ಪ್ರಿಯಂ ಸುತಂ ವಿಪ್ರಪ್ರಸಾದ ನಿರಂತಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಅಸ್ಮದ್ಭೂಲೇಶ್ವರಂ ದೇವಂ ಅಸ್ಮತ್ಶತ್ರುವಿನಾಶನಂ ಅಸ್ಮತ್ತಿಷ್ಟಪ್ರಭಾಕಾರಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ದೇಶವಂಶತಿಲಕಂ ಕೇರಳೆ ಕೇಳಿ ವಿಗ್ರಹಂ ಆರ್ತತ್ರಾಣ ಪರಂ ದೈವಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಪಂಚರತ್ನಾಖ್ಯಮೇಧತ್ಯೋ ನಿತ್ಯಂ ಸುಖಪತನತಃ ತಸ್ಯ ಪ್ರಸನ್ನೋ ಭಗವಾನ್ ಶಾಸ್ತಾ ವಸತಿ ಮಾನಸೇ.
ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸೋ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸೋ. ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸೋ. ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಅಂಧಕಾರವನ್ನು ಕೂಡ ನಾಶ ಮಾಡುವಂತೆ ವಿಘ್ನಗಳನ್ನು ನಾಶ ಮಾಡಿ ನೀವ ನಮ್ಮ ಚಿಂತೆ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸೋ, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು.
ಅಂಧಕಾರವನ್ನು ಕೂಡ ನಾಶ ಮಾಡುವಂತೆ ವಿಘ್ನಗಳನ್ನು ನಾಶ ಮಾಡಿ ನೀವ ನಮ್ಮ ಚಿಂತೆ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸೋ, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು.
ದಾರಿ ತೆರೆದು ಬೇಗ ದಾರಿ ತೋರಿಸೋ, ನೋವರಿಗೆ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸೋ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು.
ನಮ್ಮ ಮನವು ಸದಾ ನಿನ್ನ ಧ್ಯಾನದಲ್ಲಿ
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ಹರಸು.
ನಮ್ಮ ಮನವು ಸದಾ ನಿಮ್ಮ ಧ್ಯಾನದಲ್ಲಿ, ನಿಮ್ಮ ಕರುಣೆ ಮುಂದ ಸ್ವಾಮಿ ನಮ್ಮ ಬಾಳು ಬೆಳಗಲಿ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು.
ಜಯ ಗಣೇಶ ಜಯ ಗಣೇಶ
ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು.
ಶರಣಮಯ್ಯಪ್ಪ.